ನಿಮ್ಮ ಹೇಳಿಕೆಗಳನ್ನು ಅನಲೈಸ್ ಮಾಡಿದಾಗ ನನಗನ್ಸೋದು ನಿಮಗೆ ಮುಸ್ಲಿಮರ ಬಗ್ಗೆ ಏನೂ ಸಮಸ್ಯೆ ಇಲ್ಲ, ಸಮಸ್ಯೆ ಇರೋದು ಇಸ್ಲಾಂ ಬಗ್ಗೆ ಅಂತ. ಹೌದಾ?
ಇಸ್ಲಾಂ ನದಿ ಅದು ಹೇಳಿದೆ, ಪಾಪ ಅವ್ರಿಗೆ ಏನು ಕಲಿಸ್ಕೊಟ್ಟಿದಾರೋ ಅದನ್ನು ಅವ್ರು ಹೇಳ್ತಾರೆ.
That's exactly, then I was right. ನಿಮ್ಮ ಮುಸ್ಲಿಮರ ಬಗ್ಗೆ ಅಲ್ಲ ಸಮಸ್ಯೆ ಇರೋದು, ಸಮಸ್ಯೆ ಇರೋದು ಇಸ್ಲಾಂ ಬಗ್ಗೆ.
ಖಂಡಿತವಾಗಿ ಸಿದ್ಧಾಂತದಲ್ಲಿ ಒಂದು ಸಿದ್ಧಾಂತ ವ್ಯಕ್ತಿತ್ವವನ್ನು ರೂಪಿಸುತ್ತೆ. ವ್ಯಕ್ತಿ ಇದ್ದಕ್ಕಿದ್ದಂತೆ ಬೆಳೆಯೋದಿಲ್ಲ, ಒಂದು ಸಿದ್ಧಾಂತ ಆ ವ್ಯಕ್ತಿಯನ್ನು ರೂಪಿಸುತ್ತೆ. ಮದ್ರಸಾಗಳಲ್ಲಿ ಏನು ಹೇಳ್ಕೊಟ್ಟಿದಾರೋ, ಮಸೀದಿಗಳಲ್ಲಿ ಏನು ಹೇಳ್ಕೊಟ್ಟಿದಾರೋ ಅದೇ ಅವರಾಗಿ ಬೆಳೆದಿರ್ತಾರೆ ಅಷ್ಟೇ. ಅದು ಅವ್ರ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ತಲೆಯಲ್ಲಿ ತುಂಬಿದಾರಲ್ಲ ಪೂರ್ವಾಗ್ರಹಗಳನ್ನು. ಅಲ್ಲಾಹು ಅಕ್ಬರ್, ಅಲ್ಲಾ ಒಬ್ಬನೇ ದೇವರು, ಮತ್ತಾರೂ ದೇವರಲ್ಲ. ಯಾ ಇಲಾಹಿಲ್ಲಿಲ್ಲಾ ರಸೂಲುಲ್ಲಾ ಬಿಸ್ಮಿಲ್ಲಾ ಅಶ್ಫಗು ಅಲ್ಲಾ, ಅರ್ಥ ಏನಾಗಿದ್ರೆ ಹಿಂದೂಗಳ ಬಾಯಿಂದ ಬಂದಿತ್ತ ಇದು? ಸಂಗಚ್ಛದ್ವಂ ಸಂವದದ್ವಂ ಸಂವೋ ಮನಾಂಸಿ ಜಾನತಾಂ, ಇದನ್ನು ಹೇಳಿರ್ತಕ್ಕಂಥವ್ರು ನಾವು. ವಸುದೈವ ಕುಟುಂಬಕಂ ಅಂತ ಹೇಳಿರ್ತಕ್ಕಂಥವ್ರು ನಾವು. ಹಿಂದವ ಸೋದರ ಸರ್ವೇ, ಹಿಂದೂ ಅಂತಕ್ಕಂಥದ್ದು ಮುಸಲ್ಮಾನರು ಹಿಂದೂಗಳನ್ನೇ, ಕ್ರಿಶ್ಚಿಯನ್ರು ಹಿಂದೂಗಳನ್ನೇ. ಹಿಂದುತ್ವ ಈ ದೇಶದ ಕಲ್ಪನೆ ಇದು. ಇದೊಂದು ಪೂಜಾ ಪದ್ಧತಿ ಅಲ್ಲ, ಒಂದು ಜಾತಿ ಅಲ್ಲ ಇದು. ಎಲ್ಲರನ್ನೂ ನಾವು ಹಿಂದುತ್ವ ಅಂತ ಹಿಂದೂಗಳು ಅಂತ ಪರಿಗಣಿಸ್ತೀವಿ. ಒಪ್ಕೊಳ್ತಾರವರು? ನಾವು ಹೇಳಿಲ್ಲ ಕಣ್ರಿ ಅಲ್ಲಾಹು ಅಕ್ಬರ್, ರಾಮ ಒಬ್ಬನೇ ದೇವರು, ಕೃಷ್ಣ ಒಬ್ಬನೇ ದೇವರು, ಗಣಪತಿ ಒಬ್ಬನೇ ದೇವರು, ನಾವು ಹೇಳಿಲ್ಲ. ನೀವು ಕಲ್ಲನ್ನು ಬೇಕಾದರೂ ಪೂಜೆ ಮಾಡಿ, ಮಾಸ್ತಿಯನ್ನು ಬೇಕಾದ್ರೂ ಪೂಜೆ ಮಾಡಿ, ಜಟಗನನ್ನು ಬೇಕಾದರೂ ಪೂಜೆ ಮಾಡಿ, ಎಲ್ಲಿ ಬೇಕಾದರೂ ಹೋಗಿ ನಿಮ್ಗೆ ಹೇಗೆ ಅನಿಸ್ತದೋ ಹಾಗೆ ಪೂಜೆ ಮಾಡಿ ಅಂತ ಹೇಳಿದ್ವಿ. ನೀವು ಎಲ್ಲಿ ನೋಡ್ತೀರೋ ಹೇಗೆ ನೋಡ್ತೀರೋ ಅದರಲ್ಲಿ ದೇವರಿದ್ದಾನೆ ಅಂತ ಕರೆದ್ವಿ ನಾವು. ನಾವು ಯಾವತ್ತೂ ಕೂಡ ಒಂದು ಸೀಮಿತ ಚೌಕಟ್ಟಿನಲ್ಲಿ ಕಟ್ಟು ಹಾಕೊಂಡಿರ್ತಕ್ಕಂಥ ಸಂಪ್ರದಾಯ ನಮ್ದಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.